ಇವತ್ತಿನ ದಿನ ಬಹಳಷ್ಟು ಜನ ಸಯಾಟಿಕಾ ಅನ್ನುವಂಥ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಸಯಾಟಿಕಾ ಅಂತಂದ್ರೆ ಏನು, ಯಾಕೆ ಬರುತ್ತೆ ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಂಡ್ರೆ ಆ ಕಾಯಿಲೆಗೆ ಯಾವ ಥರ ವಾಸಿ ಮಾಡ್ಕೊಳ್ಬೋದು ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ. ಈ ಸಯಾಟಿಕಕ್ಕೆ ಆಯುರ್ವೇದದಲ್ಲಿ ಗೃಧ್ರಸಿ ಅಂತ ಕರೀತಾರೆ. ಗೃಧ್ರಸಿ, ಗೃಧ್ರ ಅಂತಂದ್ರೆ ವಲ್ಚರ್ ಅಂತೆ. ಪೇನ್ ಬಂದು ಬಂದು ಯಾವ ಥರ ರೇಡಿಯೇಷನ್ ಪೇನ್ ಬರುತ್ತೆ ಅಂತಂದ್ರೆ ಈ ಸೊಂಟದಿಂದ ಕಾಲು ಬೆರಳ ತುದಿಯವರೆಗೂ ಪೇನ್ ಬರುತ್ತೆ. ಸೊ ಆ ಪೇನ್ ಅನ್ನು ತಡೆಯೋಕ್ಕಾಗದೆ ಆ ಸಯಾಟಿಕ ಇರ್ತಕ್ಕಂಥ ವ್ಯಕ್ತಿ ನಡೆಯೋ ಸ್ಟೈಲೇ ಚೇಂಜ್ ಆಗಿ ಅದಕ್ಕೆ ಅವ್ರನ್ನ ಗೃಧ್ರ ಅಂತ, ಅಂದ್ರೆ ವಲ್ಚರ್ ಯಾವ ಥರ ನಡೆಯುತ್ತೋ ಆ ಥರ ನಡೀತಾರಂತೆ. ಅದಕ್ಕೋಸ್ಕರನೇ ಆಯುರ್ವೇದದಲ್ಲಿ ಈ ಸಯಾಟಿಕಕ್ಕೆ ಗೃಧ್ರಸಿ ಅಂತ ಹೆಸರಿಟ್ಟಿದ್ದಾರೆ. ಸೊ ಈ ಕಾಯಿಲೆ ಆಗಿದ್ರೆ ಯಾಕೆ ಬರುತ್ತೆ? ಎಲ್ಲರಿಗೂ ಬರುತ್ತಾ? ಖಂಡಿತ ಇಲ್ಲ. ಸೊ ಯಾರಿಗೆಲ್ಲ ಬರುತ್ತೆ ಅಂತಂದ್ರೆ ಈ ವಾತಕರ ಆಹಾರನ ಯಾರು ಜಾಸ್ತಿ ಸೇವನೆ ಮಾಡ್ತಾರೆ ಅವ್ರಿಗೆ. ವಾತಕರ ಆಹಾರ ಅಂದ್ರೆ ಯಾವುದು? ಈ ಕಡಲೆಗಳು ಇರ್ಬೋದು, ಅಥವಾ ಆಲೂಗಡ್ಡೆ ಇರ್ಬೋದು, ಬಟಾಣಿ ಇರ್ಬೋದು, ಅಥವಾ ಈಗ health ಕಾನ್ಸೆಪ್ಟ್ ಇದರಲ್ಲಿ ಟಾಪಿಕಲ್ಲಿ ಏನಾಗುತ್ತೆ ಅಂತಂದ್ರೆ ಅತಿಯಾಗಿ ಓಟ್ಸನ್ನು ತಿನ್ನೋದು. ಈಗ ಜೀವಮಾನ ಪೂರ್ತಿ ಓಟ್ಸ್ ತಿಂದಿರೋದಿಲ್ಲ. ಸೊ ಸೌತ್ ಇಂಡಿಯಾದಲ್ಲಿ ಯೂಶಲಿ ರೈಸ್ ತಿನ್ಕೊಂಡು ಬೆಳೆಯುವಂಥವ್ರೇ ಜಾಸ್ತಿ. ಸೊ ಅಂಥವ್ರು ಏನು ಮಾಡ್ತಾರೆ ಅಂತಂದ್ರೆ ಎಲ್ಲೋ ವಾಟ್ಸಪ್ಪು ಸೋಷಿಯಲ್ ಮೀಡಿಯಾದಲ್ಲೋ ನೋಡಿಕೊಂಡು ದಿನ ಬೆಳಗಾದ್ರೆ ಓಟ್ಸ್ ತಿನ್ನುವಂಥದ್ದು. ಸೊ ರೈಸ್ ಬದಲು ಅಥವಾ ಚಪಾತಿ ಬದಲು ಅಥವಾ ಮುದ್ದೆ ಇರ್ಬೋದು, ಅದನ್ನು ಬಿಟ್ಟು ಸಡನ್ನಾಗಿ millets ಅಥವಾ ಕಿನೋವನ್ನು ಯೂಸ್ ಮಾಡೋದು. ಒಂದು ವೇಳೆ ವಾತ ಪ್ರಕೃತಿ ಪರ್ಸನ್ನೇ ಆಗಿದ್ದು ಅವ್ರಿಗೇನಾದ್ರೂ ನೋವು ಜಾಸ್ತಿ ಆಗ್ತಾ ಇದ್ದು ಅವರು ಈ ಥರ ವಾತ ಜಾಸ್ತಿ ಆಗುವಂಥ ಆಹಾರನ ಅತಿಯಾಗಿ ಸೇವನೆ ಮಾಡಿದ್ರೆ ಅವರಿಗೆ ಈ ಥರ ಗೃಧ್ರಸಿ ಅಥವಾ ಸಯಾಟಿಕ ನೋವು ಬರುತ್ತೆ ಅಂತ ನಾವು ಹೇಳ್ತೇವೆ. ಹಾಗೆ ಈ ಜರ್ನಿ ಮಾಡೋದು, ಬೆಂಗಳೂರಲ್ಲಿ ಜರ್ನಿ ಮಾಡೋದು ಕಾಮನ್ ಅಲ್ವಾ? ಸೊ ಅದರಿಂದ ಹೇಗೆ ಬರುತ್ತೆ?
ಅದರಲ್ಲೂ ರೋಡುಗಳು, ಈಗಿನ ರೋಡು ಹೇಗಿರುತ್ತೆ, ಎಲ್ಲ ಕಡೆ ಹಳ್ಳಗಳು. ಆ ಟೂ ವೀಲರಲ್ಲಿ ಹೋಗ್ಬೇಕಾದ್ರಂತೂ ಎಷ್ಟೋ ಸಲ ಜರ್ಕ್ ಆಗೋದು ನಮಗೆ ಗೊತ್ತಾಗುತ್ತೆ. ಸೊಂಟದ ಮೇಲೆ ಒಂದು ಸಲ ಹಾಕಿ ಹಿಂಗೆ ಕಂಪ್ರೆಸ್ ಆದಂಗೆ ಆಗುತ್ತೆ. ಈ ರೀತಿ ಸಾಕಷ್ಟು ಈಗ ಮಾರ್ಕೆಟಿಂಗ್ ಕೆಲಸ ಇರ್ಬೋದು, ಅಥವಾ ಮನೆ, ಸ್ವಂತ ಮನೆ ಅಂತ ಮನೆ ಬದಲಾಯಿಸಿರಲ್ಲ, ಮನೆ ಎಲ್ಲೋ ಇರುತ್ತೆ, ಆಫೀಸಿನೆಲ್ಲೋ ಇರುತ್ತೆ. ಹಾಗಂತ ಟೂ ವೀಲರ್ ಮಾತ್ರ ಅಲ್ಲ, ಕಾರಲ್ಲಿ ಕೂಡ ಅಷ್ಟೇ. ಅತಿ ಹೆಚ್ಚು ಹೋಗೋದ್ರಿಂದ ಕ್ಲಚ್ಚು ಅಥವಾ ಬ್ರೇಕ್ ಪ್ಯಾಡನ್ನ ಪದೇ ಪದೇ ಒತ್ತೋದ್ರಿಂದ, ಕಂಟಿನ್ಯೂ ಗಂಟೆಗಟ್ಟಲೆ ಕೂತ್ಕೊಳ್ಳೋದ್ರಿಂದ, ಈಗ ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ ನಮ್ಮ ಟೇಬಲ್ಲು ಚೇರು ಸರಿಯಾಗಿ ಆಗಿಲ್ಲ ಅಂದರೆ, ಸರಿಯಾಗಿರುವಂಥ ಹೈಟಲ್ಲಿ ಇಲ್ಲ ಅಂದರೆ, ಅಷ್ಟೇ ಅಲ್ಲ, ಕಂಟಿನ್ಯೂ ಕೂತ್ಕೊಂಡೇ ಇರುವಂಥ ಕೆಲಸ, ಮೀಟಿಂಗ್ ಇರ್ಬೋದು ಅಥವಾ ಕೆಲಸದ ಒತ್ತಡ ಇರ್ಬೋದು, ಅಂಥದ್ರಲ್ಲೂ ಕೂಡ ಈ ಪೋಸ್ಚರ್ ವ್ಯತ್ಯಾಸ ಆದಾಗ ಕೂಡ ಈ ಗೃಧ್ರಸಿ ಅಥವಾ ಸಯಾಟಿಕಾ ಅನ್ನೋದು ಕಾಣಿಸ್ಕೋತಾ ಹೋಗುತ್ತೆ.
ಈ ಕೆಲವರು ವರ್ಕೌಟ್ ಹೆಸರಲ್ಲಿ ತುಂಬ ಭಾರ, ಅಂದರೆ ಅವ್ರ ದೇಹಕ್ಕೆ ಶಕ್ತಿ ಅಂದರೆ ಮೀರಿದಷ್ಟು ಭಾರನ ಎತ್ತೋದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಹಾಗೆ ಮಾಡಿದಾಗ ಏನಾಗುತ್ತೆ ಅಂದರೆ, ಈ ಲಂಬಾರ್ ಡಿಸ್ಕಲ್ಲಿ ಸ್ಪೇಸ್ ಏನಿರುತ್ತೆ ಆ ಸ್ಪೇಸ್ ಕಡಿಮೆ ಆಗಿ ಆ ಸಯಾಟಿಕ ನರ್ವ್ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ಆ ಪ್ರೆಷರ್ ಬಿದ್ದಾಗ ಏನಾಗುತ್ತೆ, ನೋವು ತಡೆಯೋದಕ್ಕಾಗೋದಿಲ್ಲ. ರೇಡಿಯೇಟಿಂಗ್ ಪೇಯ್ನ್, ಬೆನ್ನಿಂದ ಕಾಲು ಬೆರಳು ತುದಿಯವರೆಗೆ ರೇಡಿಯೇಟಿಂಗ್ ಪೇಯ್ನ್ ಬರ್ತಾ ಹೋಗುತ್ತೆ. ಹಾಗಾಗಿ ನೀವು ಭಾರ ಎತ್ತೋದಕ್ಕಿಂತ ಮುಂಚೆ, ಹಾಗೆ ಅನ್ಸೈಂಟಿಫಿಕ್ ಆಗಿ ವರ್ಕೌಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಇದು ನಿಮಗೆ ಅವಶ್ಯಕತೆ ಇದೆಯಾ, ನಿಮಗೆ ಆಗತ್ತಾ, ನಿಮಗೆ ಯಾರಾದರೂ ಟ್ರೈನರ್ ಇಲ್ಲದೇ ಹಾಗೆ ದಯವಿಟ್ಟು ಲಿಫ್ಟ್ ಮಾಡೋಕ್ಕೆ ಹೋಗಬೇಡಿ. ರೀಸೆಂಟಾಗಿ ಒಬ್ಬರು ಒರಿಸ್ಸಾದಿಂದ ನಮ್ಮಲ್ಲಿ ಪೇಷಂಟ್ ಟ್ರೀಟ್ಮೆಂಟಿಗೆ ಬಂದಿದ್ರು. ಬೆನ್ನು ನೋವು, ಕಾಲು ನೋವು, ಸಯಾಟಿಕಾ ಪೇನ್ ಸಿಕ್ಕಾಪಟ್ಟೆ ಇತ್ತು. ಅವ್ರ ಮಗ ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ವಾಸಿ ಆಗಿತ್ತು, ಅದಕ್ಕೋಸ್ಕರನೇ ಅವ್ರನ್ನ ಅಮ್ಮನ ಕರ್ಕೊಂಡು ಬಂದಿದ್ರು. ಸೊ ಬಂದೇನಾಯಿತು, ವಿತಿನ್ 1 ವೀಕಲ್ಲಿ ನೋವೆಲ್ಲ ಕಡಿಮೆ ಆಯಿತು. ಆದರೆ ಕಡಿಮೆ ಆದವ್ರು ಏನು ಮಾಡಿದ್ರು ಅಂದರೆ, ತುಂಬ ಇನ್ನು ಹೋಗೋದ್ರೊಳಗಡೆ ಕಂಪ್ಲೀಟಾಗಿ ಸರಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಪಾರ್ಕಿಗೆ ಹೋಗಿ, ಪಾರ್ಕಲ್ಲಿ ಜಿಮ್ ಇದು ಇನ್ಸ್ಟ್ರೂಮೆಂಟ್ಸ್ ಇರುತ್ತಲ್ಲ, ಸೊ ಆ ಇನ್ಸ್ಟ್ರೂಮೆಂಟ್ಸಲ್ಲಿ ಯದ್ವಾ ತದ್ವಾ ಎಕ್ಸಸೈಸ್ ಮಾಡಿ ಮತ್ತೆ ಒಂದು ವಾರದಲ್ಲಿ ವಾಪಸ್ ಬಂದಿದ್ರು. ಮತ್ತೆ ನೋವು ಶುರುವಾಯಿತು ಮೇಡಮ್ ಅಂತ. ಸೊ ಅದು ಯಾಕೆ ಆಗುತ್ತೆ ಅಂತಂದರೆ, ವಿತೌಟ್ ಟ್ರೈನಿಂಗ್ ನಿಮ್ಮ ದೇಹ ಶಕ್ತಿಗೆ ಎಷ್ಟು ಅನುಕೂಲತೆ ಇದೆ ಅಷ್ಟೇ ನೀವು ಎಕ್ಸಸೈಸ್ ಮಾಡಬೇಕಾಗತ್ತೆ. ಹಾಗೆ ವರ್ಕೌಟನ್ನು ಸಮೇತ ಅನ್ಸೈಂಟಿಫಿಕ್ ಆಗಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದು ಮಾಡಿದಾಗ ಈ ನೋವು ಅನ್ನೋದು ಅಥವಾ ಸಯಾಟಿಕ ಮೇಯ್ನಾಗಿ ಬೆನ್ನೋವು ಮೊದಲನೇದಾಗಿ ಕಾಣಿಸ್ಕೊಳ್ಳುತ್ತೆ.
ತುಂಬಾ ಸಯಾಟಿಕ್ ಪೇನ್ ಇರೋ ಅಂಥವ್ರು ನಾವು ಹೇಳೋದ್ ಹಾಗೆ 2 ಇಲ್ಲ 3 ಮ್ಯಾಟ್ ಹಾಕೊಂಡು ಸ್ವಲ್ಪ ದಪ್ಪವಾಗಿ, ಅಂದ್ರೆ ತುಂಬಾ ಮೆತ್ತಗಿರ್ಬಾರ್ದು ಅಂಥದ್ರ ಮೇಲೆ ಮಲಗಿದಾಗ ಆ ನೋವು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಇನ್ನ ಆಯುರ್ವೇದ ಅಡುಗೆ ಅನ್ನುವಂಥ ವಿಷಯ ಬಂದಾಗ ಈಗ ಮೊದಲನೇದಾಗಿ ನಿಮ್ಗೆ ನಾವು ತೋರಿಸ್ಕೊಡೋದು ಪಾರಿಜಾತ ಎಲೆಯ ಕಷಾಯ. ಪಾರಿಜಾತ ಎಲ್ಲರಿಗೂ ಗೊತ್ತಿರುವಂತಹ ಹೂವು, ಎಷ್ಟು ಸುಂದರವಾಗಿರುತ್ತೆ, ಒಂದು ಆರೆಂಜ್ ಕಲರ್ ಸ್ಟಿಕ್ ಇರುತ್ತೆ. ಆದ್ರೆ ಅದಕ್ಕೆ ರಾತ್ರಿ ಹೊತ್ತು ಕೆಳಗಡೆ ಬಿದ್ದಿರುತ್ತೆ, ಬೆಳಗ್ಗೆ ನಾವು ಅದನ್ನ ಆರಿಸ್ಕೋಬೇಕಾಗತ್ತೆ. ಕೆಳಗೆ ನೆಲದ ಮೇಲೆ ಬಿದ್ದಿರೋ ಯಾವುದೇ ಹೂವನ್ನು ನಾವು ದೇವ್ರಿಗಿಡಲ್ಲ, ಆದ್ರೆ ಪಾರಿಜಾತನ್ ಮಾತ್ರ ಇಡ್ತೀವಿ. ಯಾಕಂದ್ರೆ ಅಷ್ಟು ನಾವು ಒಂದು ಒಳ್ಳೆಯ ಸ್ಥಾನನ ಈ ಪಾರಿಜಾತಕ್ಕೆ ಕೊಟ್ಟಿದ್ದೀವಿ. ಅಂತ ಎಲೆ, ಆ ಎಲೆನ ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ಸಯಾಟಿಕ್ ಪೇನ್ ಏನಾನ ಇದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪಾರಿಜಾತ ಪತ್ರ ಕಷಾಯ, ಇದಕ್ಕೆ ಬೇಕಾಗಿರುವಂತದ್ದು ಪಾರಿಜಾತ ಗಿಡದ ಎಲೆಗಳು. ಈ ಪಾರಿಜಾತ ಎಲೆಯ ಕಷಾಯ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ ಕೂಡ ಅಷ್ಟೇ, ಒಂದೇ ಪಾರಿಜಾತ ಎಲೆ ಮತ್ತೆ ನಮ್ಮ ಎಲೆ ಇರುವಂತಹ ನೀರು. ಇದಕ್ಕೀಗ ನಾನು ಒಂದು ಲೋಟ ಅಷ್ಟು ನೀರು ಹಾಕ್ತೇನೆ. ಪಾರಿಜಾತ ಎಲೆ ಹಸಿದೇ ಇರಬೇಕು ಅನ್ನುವಂಥದ್ದು ಇಲ್ಲ, ಒಣಗಿರುವಂಥ ಎಲೆನೂ ನಡೆಯುತ್ತೆ. ಪೂರ್ತಿಯಾಗಿ ಒಣಗಿಸಿ ನೀವು ಅದನ್ನ ಪುಡಿ ಮಾಡಿಟ್ರು ನಡೆಯುತ್ತೆ. ನಿಮ್ಮ ಮನೆ ಮುಂದೆನೆ ಬೆಳೆಸಿದ್ರೆ ನೀವು ಅದರದ್ದು 2 ಇಲ್ಲ 3 ಎಲೆ ಕಿತ್ತು ಫ್ರೆಶ್ ಆಗಿ ಕಷಾಯ ಮಾಡಿದ್ರು ನಡೆಯುತ್ತೆ.
ನಾವು ಪ್ರತಿ ಸಲ ಎಲ್ಲ ಕಡೆನೂ ಹೇಳ್ತೇವೆ, ನೀವು ಒಂದು ಗಿಡದಿಂದ ಒಂದು ಕಡ್ಡಿನೋ ಅಥವಾ ಅದ್ರ ಅಂದ್ರೆ ಸ್ಟೆಮ್ಮೋ ಅಥವಾ ಎಲೆನೋ ಕಿತ್ತು ಉಪಯೋಗಿಸ್ತಿದ್ದೀರಾ ಅಂತಂದ್ರೆ ಅದರದ್ದೇ ಇನ್ನೊಂದು ಕಡೆ ನೀವು ಅದನ್ನ ನೆಡೋದು ಮರಿಬೇಡಿ. ಯಾಕಂದ್ರೆ ನಾವೇ ಎಲ್ಲ ಕಿತ್ತು ಖಾಲಿ ಮಾಡಿದ್ರೆ ಮತ್ತೆ ಮುಂದಿನ ಜನ್ರೇಷನ್ಗೆ, ಮುಂದಿನ ಪೀಳಿಗೆಗೆ ನಮ್ಮಿಂದ ಯಾವುದೇ ತರದ ಉಡುಗೊರೆ ಸಿಗೋದಿಲ್ಲ. ಸೊ ನೀವೊಂದು ಗಿಡದಿಂದ ಒಂದು ಕಿತ್ತು ಡೈರೆಕ್ಟ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಅದರದ್ದು ಇನ್ನೊಂದು ಕಡೆ ನೆಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಈಗ ಈ ನೀರಿಗೆ ಈ ಪಾರಿಜಾತ ಎಲೆ, ಇದು ತುಂಬಾ ರಫ್ ಇರುತ್ತೆ, ಮುಟ್ಟಿದ್ರೇನೆ ಒಳ್ಳೆ ಅಂದ್ರೆ ಚುಚ್ಚದಂಗೆ ನಿಮ್ಗೆ ಆಗೋ ಥರ ಆಗುತ್ತೆ. ಇದು ಎಷ್ಟೋ ಸಲ ನಾವು ಈ ಲೀಚ್ ಥೆರಪಿ, ಜಲೌಕ ಅಂತ ಹೇಳ್ತೀವಿ, ಅದು ಮಾಡಕ್ ಮುಂಚೆ ಚರ್ಮಕ್ಕೆ ಉಜ್ತೀವಿ, ಅಲ್ಲಿ ರಫ್ ಆಗುತ್ತೆ, ಆವಾಗ ಅದನ್ನ ಬಿಡ್ತೀವಿ, ಅದಕ್ಕೆ ಕೂಡ ನಾವು ಇದನ್ನ ಉಪಯೋಗಿಸ್ತೀವಿ. ಇದನ್ನ ಜಜ್ಜಿ ರಸ ತೆಗೆಯೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ತುಂಬಾನೇ ರಫ್ ಇರೋದ್ರಿಂದ. ಸೊ ಹಾಗಾಗಿ ಇದನ್ನ ಒಂದು ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು 2ರಿಂದ 3 ಎಲೆಯಷ್ಟು ಈಗ ನಾವು ನೀರಿಗೆ ಹಾಕೋಬೇಕು. ಇದನ್ನ ಪುಡಿ ಮಾಡಿ ಕೂಡ ಉಪಯೋಗಿಸ್ಬೋದು. ಆಗ ಪುಡಿನ ಒಂದು ಚಮಚ ನೀವು ಒಂದು ಲೋಟ ನೀರಿಗೆ ಹಾಕಿದ್ರೆ ಆಯ್ತು. ಇನ್ನು ನೀರು ಒಂದು ಲೋಟ ಇರೋದು ಅರ್ಧ ಲೋಟ ಆಗೋವರೆಗೂ ಕುದಿಬೇಕು. ಕುದ್ದಾಗ ಅದರಲ್ಲಿರುವಂತಹ ಆಕ್ಟಿವ್ ಪ್ರಿನ್ಸಿಪಲ್ಸ್ ಅಂದ್ರೆ ನೋವನ್ನ ಕಡಿಮೆ ಮಾಡುವಂತಹ ವಾತಹರ ಬೇಕಾಗಿರುವಂಥದ್ದು ಅಲ್ಲಿ ಬರುತ್ತೆ. ಅದನ್ನ ನಾವು ಸೋರಿಸ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆ, ಇಲ್ಲ 11-12 ಗಂಟೆ ಹಂಗೆ, ಇಲ್ಲ ಸಂಜೆ ಟೈಮೇ ಆಗ್ಲಿಲ್ವಾ ರಾತ್ರಿ ಮಲಗೋ ಕುಡಿದ್ರೂ ತೊಂದರೆ ಇಲ್ಲ. ಆ ಥರ ಕುಡಿಯೋದ್ರಿಂದ ಕ್ರಮೇಣ ಒಂದು 21 ದಿನ ಸತತವಾಗಿ ಕುಡಿಯೋದ್ರಿಂದ ಎಂತಹ ಸಯಾಟಿಕ ನೋವಿದ್ರೂ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ.
ಈ ಪಾರಿಜಾತಕ್ಕೆ ಇನ್ನೊಂದು ಹೆಸರೇ ವಾತಾರಿ ಅಂತ ಹೇಳ್ತಾರೆ. ಅಂತಂದ್ರೆ ಈಗ ವಾತವನ್ನ ಕಡಿಮೆ, ವಾತವನ್ನ ಕಿಲ್ ಮಾಡುವಂತಹ ಒಂದು ಪ್ರಾಪರ್ಟಿ ಈ ಪಾರಿಜಾತಕ್ಕೆ ಇದೆ. ಈ ಸಂಧಿವಾತ ಅಂತಂದ್ರೆ ಎಲ್ಲಾ ತರದ ಈಗ ನೋವುಗಳಿಗೆ ಕಾರಣ ಆಗೋದೇ ವಾತ ಜಾಸ್ತಿ ಆದಾಗ. ಸೊ ಹಾಗಾಗಿ ಈ ಪಾರಿಜಾತ ಕಷಾಯನ ಕುಡಿದ್ರೆ ವಾತ ಕಡಿಮೆ ಆಗತ್ತೆ. ಪ್ರತಿ ಸಲ ನಾವೀಗ ವಾತ ಪಿತ್ತ ಕಫ ayurveda ಅಂತಂದಾಗ ನಿಮ್ಗೆಲ್ಲರಿಗೂ ಅದು ವಾತ ಪಿತ್ತ ಕಫ ಅನ್ನುವಂಥ ಮೂರು ವರ್ಡ್ ಸಾಮಾನ್ಯಗೂ ಗೊತ್ತಿರುತ್ತೆ. ಆದ್ರೆ ಈಗ ನೋವು ಬಂದ ಮೇಲೆ ವಾತ ಜಾಸ್ತಿ ಆಗಿದೆ ಅಂತ ಗೊತ್ತಾಗತ್ತೆ. ಹಾಗಿದ್ರೆ ವಾತ ಜಾಸ್ತಿ ಇರೋದಕ್ಕಿಂತ ಮುಂಚೆ ನಿಮಗ್ ಜಾಸ್ತಿ ಆಗ್ತಾ ಇದೆಯಾ ಅಂತ ಇದು ಪ್ರೀ ಸಿಂಪ್ಟಮ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಒಂದು ಕ್ಲೂ ಕೊಡ್ತೀನಿ ಹೇಗೆ ಗೊತ್ತಾಗತ್ತೆ ಅಂತಂದ್ರೆ, ಒಂದು ನಿಮ್ಗೆ ಇಡೀ ಮೈಕೈ ನೋವು ಬರುತ್ತೆ, ಅದು ಒಂದು ಪ್ರೀ ಸಿಂಪ್ಟಮ್ ಅಂತ ಹೇಳ್ಬೋದು. ಇನ್ನೊಂದು, ರಾತ್ರಿ ಹೊತ್ತು ನೀವು ಮಲಗಿದ ತಕ್ಷಣ ನಿದ್ರೆ ಬರುತ್ತೆ, ಆದ್ರೆ ಮಧ್ಯರಾತ್ರಿ 1 ಗಂಟೆ 2 ಗಂಟೆ ಹಾಗೆ ಎಚ್ಚರ ಆಗ್ಬಿಡುತ್ತೆ. ಆಮೇಲೆ ಏನ್ ಮಾಡಿದ್ರು ನಿಮಗ್ ನಿದ್ರೆ ಬರೋದಿಲ್ಲ. ಸೊ ಒಂದು 2 ಗಂಟೆ ಅಥವಾ 1 ಗಂಟೆ ಅಷ್ಟೊತ್ತಲ್ಲಿ ನೀವು ಎದ್ದು ಕೂತಿರ್ತೀರಿ, ನಿಮಗ್ ನಿದ್ದೆ ಬರ್ತಿಲ್ಲ ಅಂತಂದ್ರೆ ವಾತ ಜಾಸ್ತಿ ಆಗ್ತಿದೆ ಅಂತ ಅರ್ಥ. ನೀವು ಆವಾಗ್ಲೇ ಪ್ರಿಕಾಷನ್ ತಗೊಂಡ್ರೆ ಈ ವಾತದಿಂದ ಬರುವಂತಹ ಹಲವಾರು ಕಾಯಿಲೆಗಳು, ಸಂಧಿವಾತ ಇರ್ಬೋದು, ಇವನ್ ಬೇಕಾದಷ್ಟು ಕಾಯಿಲೆಗಳು ಬರುತ್ತೆ ವಾತದಿಂದ, ಅದೆಲ್ಲವನ್ನು ನೀವು ಮೊದ್ಲೇನೆ ಗುರ್ತಿಸ್ಕೊಂಡು ವಾಸಿನೂ ಮಾಡ್ಕೊಳ್ಬೋದು.
ಈಗ ಇದು ಕುದ್ದಿದೆ, ಒಂದು ಹಸಿರು ಬಣ್ಣ, ತಿಳಿ ಹಸಿರು ಬಣ್ಣ ಬಂದಿರೋದು ಕಾಣುತ್ತೆ. ಅದೇ ನೀವು ಒಣಗಿರುವಂತಹ ಪುಡಿ ಹಾಕಿದಾಗ ಬ್ರೌನಿಶ್ ಬರುತ್ತೆ, ನಿಮ್ಗೆ ಹಸಿರು ಬಣ್ಣ ಬರೋದಿಲ್ಲ, ತೊಂದರೆ ಇಲ್ಲ, ನಿಮ್ಗೆ ಬಣ್ಣತ್ತೇನು ತೊಂದರೆ ಇಲ್ಲ. ಸೊ ನೀವು ಈ ರೀತಿ ಕುದಿಸಿರೋದನ್ನ ಬೆಳಗ್ಗೆ ಖಾಲಿ ಹೊಟ್ಟೆ ಇರ್ಬೋದು ಅಥವಾ ಮಧ್ಯಾಹ್ನ ಇಲ್ಲ ಸಂಜೆ, ಹೇಳ್ದಲ್ಲ ಟೈಮ್ ಇಲ್ಲ ಅಂದ್ರೆ ನೀವು ರಾತ್ರಿ ಕೂಡ ಇದನ್ನ ತಗೋಬೋದು. ಈ ರೀತಿ ಇರುವಂತಹ ಈ ಪಾರಿಜಾತ ಕಷಾಯ ರುಚಿ ಏನೂ ಇರಲ್ಲ, ಕಲ್ಲರ್ ಅಷ್ಟೇ, ಇದು ನೀರು ಕುಡ್ದಂಗೆ ಅನ್ಸುತ್ತೆ, ಗೊತ್ತೂ ಆಗೋದಿಲ್ಲ. ಸೊ ಇದನ್ನ ತಗೊಳ್ಳೋದ್ರಿಂದ ನೋವನ್ನ ಬೇಗ ವಾಸಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ.